ಸ್ನೇಹಿತರೆ, ಇಂದು ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಬಂದಿರುವ Gruhalakshmi Yojana ಯ ಕುರಿತು ತಾಜಾ ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ಳುತ್ತಿದ್ದೇವೆ. ದಸರಾ ಹಬ್ಬದ ಸಂಭ್ರಮದಲ್ಲಿ ಸರ್ಕಾರವು ನೀಡುತ್ತಿರುವ ವಿಶೇಷ ಕೊಡುಗೆಗೆ ಎಲ್ಲರ ಕಣ್ಣು ನೆಟ್ಟಿದೆ. ಸರ್ಕಾರವು ಈಗಾಗಲೇ ಇಪ್ಪತ್ತೆರಡನೇ ಮತ್ತು ಇಪ್ಪತ್ತ್ಮೂರನೇ ಕಂತು ಬಿಡುಗಡೆ ಸಂಬಂಧಿಸಿದ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿದ್ದು, ಪ್ರತಿ ಅರ್ಹ ಮಹಿಳೆಗೆ ಎರಡು ಸಾವಿರ ರೂಪಾಯಿ ಹಣ ನೇರವಾಗಿ ಖಾತೆಗೆ ಬರುವಂತಾಗಿದೆ. ದಸರಾ ಹಬ್ಬವು ಸಂತೋಷ ಮತ್ತು ಸಂಭ್ರಮದ ಹಬ್ಬ. ಈ ಸಂದರ್ಭದಲ್ಲಿ ಬಡ ಕುಟುಂಬಗಳಿಗೆ ಹಬ್ಬದ ಖುಷಿ ತಲುಪುವಂತೆ ಸರ್ಕಾರವು Gruhalakshmi Yojana ಯ ಮೂಲಕ ನೇರ ಆರ್ಥಿಕ ನೆರವು ನೀಡುತ್ತಿದೆ. ಸೆಪ್ಟೆಂಬರ್ ಇಪ್ಪತ್ತ್ಮೂರು ದಿನಾಂಕದಂದು ಹಲವಾರು ಜಿಲ್ಲೆಯ ಮಹಿಳೆಯರ ಖಾತೆಗಳಿಗೆ ಈಗಾಗಲೇ ಹಣ ಜಮಾ ಆಗಿದೆ ಎಂದು ವರದಿಗಳು ಹೊರಬಂದಿವೆ. ಉಳಿದ ಮಹಿಳೆಯರಿಗೂ ಕೂಡ ಶೀಘ್ರದಲ್ಲೇ ಹಣ ತಲುಪಲಿದೆ. ಸ್ನೇಹಿತರೆ, ಈ ಬಾರಿ ವಿಶೇಷವಾಗಿ ದಸರಾ ಹಬ್ಬವನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರವು ತುರ್ತು ಕ್ರಮ ಕೈಗೊಂಡಿದ್ದು, ಯಾವುದೇ ತಾಂತ್ರಿಕ ಸಮಸ್ಯೆಗಳು ಆಗದಂತೆ ಜಾಗರೂಕತೆ ವಹಿಸಲಾಗಿದೆ. ಮಹಿಳೆಯರ ಬ್ಯಾಂಕ್ ಖಾತೆಗಳು ಆಧಾರ್ ಹಾಗೂ ಪಾನ್ ಸಂಖ್ಯೆಯೊಂದಿಗೆ ಸರಿಯಾಗಿ ಲಿಂಕ್ ಆಗಿದ್ದರೆ ಮಾತ್ರ ಹಣ ತಲುಪಲಿದೆ. ಹೀಗಾಗಿ ಯಾರಾದರೂ ಇನ್ನೂ ಸಮಸ್ಯೆ ಅನುಭವಿಸುತ್ತಿದ್ದರೆ ತಕ್ಷಣ ತಮ್ಮ ಬ್ಯಾಂಕ್ಗಳಿಗೆ ಹೋಗಿ ನೀವು ಸಂಪರ್ಕಿಸಬೇಕಾಗುತ್ತದೆ. ಪ್ರತಿ ಅರ್ಹ ಮಹಿಳೆಗೆ ಎರಡು ಸಾವಿರ ರೂಪಾಯಿ ಹಣ ನೀಡುವ ಮೂಲಕ ಅವರ ಕುಟುಂಬಗಳು ಹಬ್ಬದ ಸಮಯದಲ್ಲಿ ಖರ್ಚು ಮಾಡಲು ಹೆಚ್ಚಿನ ಸಹಾಯ ಪಡೆಯುತ್ತಾರೆ. ಇದು ಮಹಿಳೆಯರಿಗೆ ಆರ್ಥಿಕ ಶಕ್ತಿಯ ಜೊತೆಗೆ ಆತ್ಮವಿಶ್ವಾಸವನ್ನ ಕೂಡ ನೀಡುತ್ತದೆ. Gruhalakshmi Yojana ಯ ಮೂಲಕ ಹಣ ಪಡೆಯುತ್ತಿರುವ ಮಹಿಳೆಯರು ತಮ್ಮ ಕುಟುಂಬದ ಅಗತ್ಯಗಳಿಗೆ, ಮಕ್ಕಳ ಶಿಕ್ಷಣಕ್ಕೆ, ಹಬ್ಬದ ತಯಾರಿಗೆ ಮತ್ತು ಆರೋಗ್ಯ ಸೇವೆಗೆ ಬಳಸಿಕೊಳ್ಳುತ್ತಿದ್ದಾರೆ. ಈ ಯೋಜನೆಯ ಮೂಲಕ ಸರ್ಕಾರವು ಬಡತನ ನಿವಾರಣೆಗಷ್ಟೇ ಅಲ್ಲ, ಮಹಿಳೆಯರ ಸಬಲೀಕರಣಕ್ಕೂ ಕೂಡ ಬಲವಾದ ಹೆಜ್ಜೆ ಇಟ್ಟಿದೆ. ದಸರಾ ಹಬ್ಬದ ಹಿನ್ನೆಲೆಯಲ್ಲಿ ಬಂದಿರುವ ಈ ಹಣವು ಸಾವಿರಾರು ಮನೆಗಳಿಗೆ ಸಂತೋಷದ ಬೆಳಕನ್ನ ತಂದಿದೆ. ಹಬ್ಬವನ್ನ ತುಂಬಾ ಅದ್ಧೂರಿಯಾಗಿ ಆಚರಿಸಲು ಇದು ಪ್ರಮುಖ ಕಾರಣವಾಗಿದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ತಾಜಾ ಮಾಹಿತಿಯನ್ನು ಪಡೆಯಲು ನಮ್ಮೊಂದಿಗೆ ಇರಿ. ಈಗಾಗಲೇ ಸರ್ಕಾರವು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದು, ಇಪ್ಪತ್ತ್ಮೂರನೇ ಕಂತಿನ ಹಣವು ಮುಂದಿನ ದಿನಗಳಲ್ಲಿ ತಲುಪಲಿದೆ. ಹೀಗಾಗಿ ಎರಡೂ ಕಂತುಗಳು ಹಬ್ಬದ ಸಂಭ್ರಮದಲ್ಲಿ ಸಹಾಯವಾಗಲಿವೆ. ಮಹಿಳೆಯರು ತಮ್ಮ ಖಾತೆಯನ್ನು ನಿಯಮಿತವಾಗಿ ಪರಿಶೀಲಿಸಿದರೆ ಹಣ ತಲುಪಿದ ತಕ್ಷಣ ಎಸ್ ಎಂ ಎಸ್ ಮೂಲಕ ಮಾಹಿತಿ ದೊರೆಯುತ್ತದೆ. ಯಾರಾದರೂ ಸಮಸ್ಯೆ ಎದುರಿಸಿದರೆ ಅವರು ತಕ್ಷಣವೇ ತಮ್ಮ ಗ್ರಾಮ ಪಂಚಾಯಿತಿ ಕಚೇರಿ ಅಥವಾ ಬ್ಯಾಂಕ್ ಕಚೇರಿಗೆ ಸಂಪರ್ಕಿಸಿ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಈ ಬಾರಿ ಸರ್ಕಾರವು ಪಾರದರ್ಶಕತೆಗೆ ಹೆಚ್ಚಿನ ಒತ್ತು ನೀಡಿರುವುದರಿಂದ ಯಾವುದೇ ವಿಳಂಬವಾಗದಂತೆ ವ್ಯವಸ್ಥೆ ಮಾಡಲಾಗಿದೆ. ದಸರಾ ಹಬ್ಬಕ್ಕೆ ಮುಂಚೆಯೇ ಹಣ ತಲುಪುವುದರಿಂದ ಬಡ ಕುಟುಂಬಗಳು ಹಬ್ಬವನ್ನು ಹೊಸ ಉತ್ಸಾಹದಿಂದ ಆಚರಿಸಿಕೊಳ್ಳಲು ಸಾಧ್ಯವಾಗಿದೆ. Gruhalakshmi Yojana ಯ ಅಡಿ ಪ್ರತಿ ತಿಂಗಳು ಹಣ ತಲುಪುತ್ತಲೇ ಇದ್ದರೂ ಕೂಡ ದಸರಾ ಹಬ್ಬಕ್ಕೆ ದೊರೆಯುವ ಈ ಕಂತು ವಿಶೇಷ ಮಹತ್ವ ಪಡೆದುಕೊಂಡಿದೆ. ಹಲವಾರು ಮಹಿಳೆಯರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು, ಸರ್ಕಾರದ ಈ ನಿರ್ಧಾರದಿಂದ ತಮ್ಮ ಕುಟುಂಬಕ್ಕೆ ನಿಜವಾದ ನೆರವು ತಲುಪಿದೆ ಎಂದು ಹೇಳಿದ್ದಾರೆ. ಹೀಗಾಗಿ ಈ ಬಾರಿ ದಸರಾ ಹಬ್ಬವು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣದೊಂದಿಗೆ ಮಹಿಳೆಯರಿಗೂ ಮತ್ತು ಕುಟುಂಬಗಳಿಗೂ ಒಂದು ನಿಜವಾದ ಹಬ್ಬದ ಸಂಭ್ರಮವನ್ನ ತರುತ್ತಿದೆ. ಕೊನೆಯದಾಗಿ ಸ್ನೇಹಿತರೆ, ಸರ್ಕಾರದಿಂದ ಬಂದಿರುವ ಈ ನೆರವಿನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಹೊಸ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ನೀವು ಮರೆಯಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.